ಕಾಂಗ್ರೆಸ್ ಶಾಸಕರ ಹೇಳಿಕೆಗೆ Gopalaiah ಕಿಡಿಕಾರಿದ್ದಾರೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಓಕೆ, ಬಹುಶಃ ಎಲ್ಲ JDS ಮುಖಂಡರು ಬಹಳ ನೋವಿನಲ್ಲಿ ಮಾತನಾಡಿದ್ದಾರೆ. ಇದು ನೋವು ಅಂತ ಹೇಳ್ಕೋಬೇಕಾ ಅಥವಾ ಕೋಪ ಅಂತ ಹೇಳ್ಕೋಬೇಕೋ ಗೊತ್ತಿಲ್ಲ. ಗೌಡ್ರಾಗ್ಲಿ ಕುಮಾರಣ್ಣ ಆಗ್ಲಿ ಯಾರ ಮನೆ ಬಾಗಿಲಿಗೂ ನಾವು ಹೋಗಿರ್ಲಿಲ್ಲ, ಅಧಿಕಾರಕ್ಕಾಗಿ ಆಸೆ ಪಟ್ಟವರು ಅಲ್ಲ. ಅವರೇ ಗೌಡ್ರ ಮನೆಗೆ ಬಂದು ಕುಮಾರಣ್ಣ ಸಿಎಂ ಆಗ್ಲಿ ಎಂದು ಬೇಡಿಕೊಂಡಿದ್ರು. ಈಗ ಮಾತನಾಡುವುದು ಸರಿಯಲ್ಲ, ಇದರಿಂದ ನಮಗೆ ನೋವಾಗಿದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ JDS ಸರ್ಕಾರ ನಡೆಯುತ್ತಿದೆ. JDS ನಾಯಕ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾರೆ. ಅನಾವಶ್ಯಕವಾಗಿ ಯಾವುದೇ ಮಾತು ಆಡಬಾರದು. ಬೆಂಗಳೂರಿನಲ್ಲಿ JDS ರಾಜ್ಯಾಧ್ಯಕ್ಷ ಎಸ್ ವಿಶ್ವನಾಥ್ ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರು, ಸಚಿವರು, ಶಾಸಕರಿಗೆ ವಿನಂತಿ ಮಾಡ್ತೇನೆ, ಸಮ್ಮಿಶ್ರ ಸರ್ಕಾರದ ಪಾವಿತ್ರ್ಯತೆಗೆ ಧಕ್ಕೆ ತರುವಂತೆ ಯಾರು ಮಾತನಾಡಬಾರದು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಶಾಸಕರ ವಿರುದ್ಧ JDS ಎಂಎಲ್ಸಿ sharavana ಕಿಡಿಕಾರಿದ್ದಾರೆ. ಕಾಂಗ್ರೆಸ್ JDS ನಾಯಕರ ಜೊತೆ ಕೆಲಸ ಮಾಡಬೇಕಿದೆ, ಎಷ್ಟೇ ಕಷ್ಟ ಇದ್ರೂ ಮುಖ್ಯಮಂತ್ರಿಗಳು ಸಹಿಸಿಕೊಂಡು ಕೆಲಸ ಮಾಡ್ತಿದ್ದಾರೆ, ಅವರ ಬಗ್ಗೆ ಬೀದಿಯಲ್ಲಿ ನಿಂತು ಮಾತನಾಡುವುದು ಸರಿಯಲ್ಲ ಅಂತ ಹೇಳಿಕೆಯನ್ನ ನೀಡಿದ್ದಾರೆ.
ಯಾರ ಮನೆ ಬಾಗಿಲು ಹೋಗಿರಲಿಲ್ಲ. ಜಾತ್ಯತೀತ ಪಕ್ಷಗಳು ಇವತ್ತು ಒಂದಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಮುಖಂಡರುಗಳು ಬಂದು ಡೆಲ್ಲಿಯಿಂದ ಬಂದು ಸನ್ಮಾನ್ಯ deve gowda ರು ಸಾಹೇಬರಿಗೆ ಮನೆಗೆ ನೀವು ನಿಮ್ಮ ಮಗ ಮುಖ್ಯಮಂತ್ರಿ ಆಗಬೇಕು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಹೇಳಿರ್ತಕ್ಕಂಥದ್ದು. ನಾವು ಬೇಡಿ ಇವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದಿಲ್ಲ. ನಾವೆಲ್ಲ ನಿಮ್ಮ ಜೊತೆಗಿರ್ತೇವೆ, ಪಕ್ಷದ ಜೊತೆಗಿರ್ತೇವೆ. ಪಕ್ಷವನ್ನ ಕಟ್ತಕ್ಕಂಥ ವಿಚಾರದಲ್ಲಿ ನಾವು ಜವಾಬ್ದಾರಿನ ತಾಣ್ತೇವೆ. ಇವತ್ತು ಸನ್ಮಾನ್ಯ deve gowda ರು ಸಾಹೇಬರ ಕೈ ಬಲಪಡಿಸಬೇಕು, ಮುಖ್ಯಮಂತ್ರಿಗಳಾದ ಕುಮಾರಣ್ಣವ್ರನ್ನ ಕೈನ ಬಲಪಡಿಸಬೇಕು.
ಪ್ರಚಾರ ಸಮಿತಿಯ ರಾಜ್ಯಾಧ್ಯಕ್ಷರಾಗಿ ಜವಾಬ್ದಾರಿಯನ್ನು ಸ್ವೀಕರಣೆ ಮಾಡ್ತಾ ಇರ್ತಕ್ಕಂಥ ಈ ವಿಶೇಷ ಸಮಾರಂಭದ ಸಭಾಧ್ಯಕ್ಷರು, ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು, ನಮ್ಮೆಲ್ಲರ ಅಭಿಮಾನದ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ deve gowda ರಿ, ಇದೀಗ ತಾನೇ ತನ್ನ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದಂಥ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ನಿಮ್ಮೆಲ್ಲರ ವಿಶ್ವಾಸಕ್ಕೆ ಪಾತ್ರರಾದಂಥ ಸನ್ಮಾನ್ಯ ಶ್ರೀ ವೈ ಎಸ್ ವಿ ದತ್ತ ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕ ಸನ್ಮಿತ್ರರೇ, ಚುನಾಯಿತ ಪ್ರತಿನಿಧಿಗಳೇ, ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೇ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಈ ಕಾರ್ಯಕ್ರಮ.
ಇವತ್ತಿನ ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಪ್ರಧಾನಿಗಳಾದಂಥ ಸನ್ಮಾನ್ಯ deve gowda ರು ಸಾಹೇಬ್ರೆ ಹಾಗೂ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಹಿರಿಯರು ಆಗಿರತಕ್ಕಂಥ ಶ್ರೀಯುತ ವಿಶ್ವನಾಥರವರೇ, ಹಾಗೂ ಈಗ ತಾನೇ ಪದಗ್ರಹಣವನ್ನ ಅಲಂಕರಿಸಿರತಕ್ಕಂಥ ನನ್ನ ಸೋದರರ ಸಮಾನವಾದ ಪ್ರಚಾರ ಸಮಿತಿಯ ಅಧ್ಯಕ್ಷರು ಆಗಿರತಕ್ಕಂಥ ಶ್ರೀಯುತ ದತ್ತಣ್ಣವರೇ.
ಅವ್ರು ಯಾಕೆ ಹೇಳಿದ್ರು ಅಂತ ಗೊತ್ತಿದೆ ನನಗೆ. ಅಂದಾಗ ಇರಲಿ, ಅವರು ನನಗೆ ಅವ್ರು ಏನೇನು ನೋವು ಊಟ ಮಾಡಿ ಅದು ಬೇಡ ಈಗ ಪ್ರಶ್ನೆ. ಆದರೆ ನನಗಿರ್ತಕ್ಕಂಥ ಒಂದು ಹಿರಿತನದಲ್ಲಿ ಈ ದೇಶದ ರಾಜಕಾರಣ ಸಾಕಷ್ಟು ಅರ್ಥ ಮಾಡ್ಕೊಂಡಿದ್ದೇನೆ. ಇಲ್ಲಿರೋ ಎಲ್ಲ ಮುಖಂಡರಿಂದ ಸುಮಾರು ಇಪ್ಪತ್ತೈದು ವರ್ಷ ದೊಡ್ಡವನು ನಾನು, ಅನುಭವಿಸಿದ್ದೇನೆ.
ಸಚಿವ
ಏನು ಬೇಕಿಲ್ಲ ಅವ್ರದ್ದೇ.
ಅಲ್ಲ, ಪುಟ್ಟರಾಜ್ ಅವರು ಒಂದು ಮಾತನ್ನ ಹೇಳಿದ್ರು.
ಹಾಂ,
ಪುಟ್ಟರಾಜ್ ಸಿ ಎಸ್ ಪುಟ್ಟರಾಜ್ ಅವರು ಸಚಿವರು ಒಂದು ಮಾತನ್ನ ಹೇಳಿದ್ರು, ಹಿಂದೆ ಬಿಜೆಪಿ ಜೊತೆ ಇದ್ದಾಗೆ ಉತ್ತಮವಾದ ಆಡಳಿತ ನಡೀತಾ ಇತ್ತು ಅಂತ.
ಅಲ್ಲ, ಅದ್ರ ಬಗ್ಗೆ ಚರ್ಚೆ ಬೇಡ ಈಗ. ಅದನ್ನೆಲ್ಲ ನಾನು ಯಾರು ಏನು ಹೇಳಿದ್ರು ಅನ್ನೋದಕ್ಕೂ ಉತ್ತರ ಕೊಡಲ್ಲ. ನಾನೇನಿದ್ರು ಸರಿಪಡಿಸ್ತಕ್ಕಂಥದ್ದು ಹಿರಿಯನಾಗಿ ನನ್ನ ಜವಾಬ್ದಾರಿ, ಆ ಕೆಲಸ ಮಾಡಿ.
ಸರ್, ನಾಳೆ ನಿಗಮ ಮಂಡಳಿ ಏನಾದ್ರು ನಾಳೆ ಪ್ರಕಟ ಮಾಡಿ, ನಿಗಮ ಮಂಡಳಿ ನಾಳೆ ಇದಾಗತ್ತೆ ಸರ್.
ಸರ್, ಇಂಗ್ಲೀಷಲ್ಲಿ ಒಂದು ಮಾತಾಡಿ ಸರ್. ಸರ್, ಇಂಗ್ಲೀಷಲ್ಲಿ ಒಂದೇ ಒಂದು.
ಎಲ್ಲ ನಾಳೆ ಸಾಯಂಕಾಲ ಅದು ನಾಡಿದ್ದು ಬೆಳಿಗ್ಗೆ ಹೋಗಿ ನಮ್ಮ ಭಾ ನಮ್ಮ ಭಾಗಕ್ಕೆ ಏನು ಬಂದಿದೆಯೋ ಅದೆಲ್ಲವನ್ನೂ ಮುಗಿಸ್ತೀವಿ.
ಸರ್, ಇಂಗ್ಲೀಷಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ sir. C M with my.
We have got the maturity so far as the coalition government to run smoothly. With my little experience as a person who has handled the administration for more than forty years, as minister, as chief minister, as prime minister, I will not allow to hamper the coalition government, and the Congress is equally a, a national party.